let's look at a lesson from savi grade 4 the name of this lesson is Kardinalundu spardhe kaadinali means in the forest one one competition spardhe means competition so a competition in the forest now let's look at the lesson dattavada ಚಿಗುರೊಡೆದು ಕಂಗೊಳಿಸುತ್ತಿದ್ದವು ದಟ್ಟವಾದ ಮೀನ್ಸ್ ಕಾಡು ಇಸ್ ಫಾರೆಸ್ಟ್ ಸೊ ಇನ್ ಅ ಥಿಕ್ ಫಾರೆಸ್ಟ್ ಪ್ಲಾಂಟ್ಸ್ ಅಂಡ್ ಟ್ರೀಸ್ ಸ್ಪ್ರೌಟೆಡ್ ಅಂಡ್ ದೇ ವರ್ ಲುಕಿಂಗ್ ವೆರಿ ಅಟ್ರಾಕ್ಟಿವ್ ಪ್ರಾಣಿಗಳೆಲ್ಲ ನಿರ್ಭಯವಾಗಿ ಓಡಾಡುತ್ತಿದ್ದವು ಅಂಡ್ ಆಲ್ ದ ಅನಿಮಲ್ಸ್ ಪ್ರಾಣಿಗಳು ಮೀನ್ಸ್ ಅನಿಮಲ್ಸ್ ದೇವರ್ ಆಲ್ ಮೂವಿಂಗ್ ಅರೌಂಡ್ ಫಿಯರ್ಲೆಸ್ಲಿ ನವಿಲುಗಳು ನರ್ತಿಸುತ್ತಿದ್ದವು ನವಿಲು ಇಸ್ ಪಿಕಾಕ್ ಪೀಕಾಕ್ಸ್ ವೆರ್ ಡಾನ್ಸಿಂಗ್ ಗಿಳಿ ಗುಬ್ಬಿಗಳು ಚಿಲಿಪಿಲಿ ಎಂದು ಉಳಿಯುತ್ತಿದ್ದವು ಗಿಳಿ ಪ್ಯಾರಟ್ ಅಂಡ್ ಗುಬ್ಬಿ ಸ್ಪ್ಯಾರೋಸ್ ಸೊ ಆಲ್ ದ ಬರ್ಡ್ಸ್ ದಟ್ ಮೀನ್ಸ್ ಆಲ್ ದ ಬರ್ಡ್ಸ್ ದೇವರ್ ದೇವರ್ ಚಿರ್ಪಿಂಗ್ ಎಲ್ಲ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು ಸೊ ಆಲ್ ದಿ ಅನಿಮಲ್ಸ್ ಅಂಡ್ ಬರ್ಡ್ಸ್ ಹ್ಯಾಪಿಲಿ ಕೋ ಎಕ್ಸಿಸ್ಟೆಡ್ ಇನ್ ದಟ್ ಫಾರೆಸ್ಟ್ ಕೋ ಎಕ್ಸಿಸ್ಟ್ ಮೀನ್ಸ್ ಲಿವ್ ಟುಗೆದರ್ ವಿಥೌಟ್ ಫೈಟಿಂಗ್ ಕಾಡಿನ ರಾಜನಾದ ಸಿಂಹವು ಕಾಡಿನ ದಿನಾಚರಣೆಯನ್ನು ಆಚರಿಸುವ ಬಗ್ಗೆ ಚರ್ಚಿಸಲು ಪ್ರಾಣಿ ಪಕ್ಷಿಗಳ ಸಭೆ ಕರೆದಿತ್ತು ಸೊ ದ ಕಿಂಗ್ ಆಫ್ ದ ಫಾರೆಸ್ಟ್ ದ ಲಯನ್ ಇಟ್ ವಾಂಟೆಡ್ ಟು ಡಿಸ್ಕಸ್ ಅಬೌಟ್ ದ ಫಾರೆಸ್ಟ್ ಡೇ ಸೆಲೆಬ್ರೇಷನ್ ಸೊ ಇಟ್ ಹ್ಯಾಡ್ ಕಾಲ್ಡ್ ಆಲ್ ದ ಬರ್ಡ್ಸ್ ಅಂಡ್ ಅನಿಮಲ್ಸ್ ಫಾರ್ ಅ ಮೀಟಿಂಗ್ ಎಲ್ಲಾ ಪ್ರಾಣಿಗಳು ಸಭೆಗೆ ಬಂದು ಸೇರಿದವು ಸೊ ಆಲ್ ದ ಅನಿಮಲ್ಸ್ ಕೇಮ್ ಅಂಡ್ ಕೇಮ್ ಫಾರ್ ದ ಮೀಟಿಂಗ್ ಸಿಂಹ ಕಾಡಿನ ಎಲ್ಲಾ ಪ್ರಾಣಿಗಳನ್ನು ಕುರಿತು ಸೊ ದ ಲಯನ್ ಇಟ್ ವಾಸ್ ಅಡ್ರೆಸ್ಸಿಂಗ್ ಆಲ್ ದಿ ಅನಿಮಲ್ಸ್ ಇನ್ ದ ಫಾರೆಸ್ಟ್ ನಾವೆಲ್ಲ ಕಾಡಿನ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸೋಣವೇ ಸೊ ದ ಲಯನ್ ಇಸ್ ಆಸ್ಕಿಂಗ್ ಆಲ್ ದ ಅದರ್ ಅನಿಮಲ್ಸ್ ಶೆಲ್ ವಿ ಸೆಲೆಬ್ರೇಟ್ ದ ಫಾರೆಸ್ಟ್ ಡೇ ಇನ್ ವೆರಿ ಗ್ರಾಂಡ್ ಸ್ಕೇಪ್ ಎಲ್ಲ ಪ್ರಾಣಿಗಳು ಒಕ್ಕೊರಳಿನಿಂದ ಹೌದು ಹೌದು ಎಂದವು ಅಂಡ್ ಆಲ್ ದ ಅನಿಮಲ್ಸ್ ಟುಗೆದರ್ ಕ್ರೀಮ್ಡ್ ಎಸ್ ಎಸ್ ಆನೆ ಆಯ್ತು ಆದರೆ ಈ ವರ್ಷ ವಿಶೇಷವಾಗಿ ಆಚರಿಸೋಣ ಸೊ ನೌ ದ ಎಲಿಫೆಂಟ್ ಆನೆ ಮೀನ್ಸ್ ಎಲಿಫೆಂಟ್ ಇಟ್ ಇಸ್ ಆರ್ ಶೋರ್ ವಿಲ್ ಸೆಲೆಬ್ರೇಟ್ ಫಾರೆಸ್ಟ್ ಡೇ ಬಟ್ ಕ್ಯಾನ್ ಇಟ್ ಬಿ ಇನ್ ಅರಿ ಸ್ಪೆಷಲ್ ವೇ ಕಾಗ ವಿಶೇಷವಾಗಿ ಎಂದರೆ ಹೇಗೆ ಸೊ ಕ್ರೋಸ್ ಆಸ್ಕಿಂಗ್ ಸ್ಪೆಷಲ್ ಮೀನ್ಸ್ ವಾಟ್ ವಾಟ್ ಸ್ಪೆಷಲ್ ವಾಟ್ ನ್ಯೂ ವಿ ಕಾಗಕ್ಕ ವಿಶೇಷವಾಗಿ ಎಂದರೆ ಆಟಗಳ ಸ್ಪರ್ಧೆ ನಡೆಸುವುದು ಸೊ ಎಲಿಫೆಂಟ್ ಸೇಮ್ ಸ್ಪೆಷಲ್ ಮೀನ್ಸ್ ಲೆಟ್ಸ್ ಹ್ಯಾವ್ ಅ ಕಾಂಪಿಟಿಷನ್ ಗೇಮ್ಸ್ ಕಾಂಪಿಟಿಷನ್ ಗೆದ್ದವರಿಗೆ ಇನಾಮು ಕೊಡುವುದು ಅಂಡ್ ಹೂ ಅವರ್ ಇಸ್ ದ ವಿನ್ನರ್ ವಿಲ್ ಗಿವ್ ಅ ಪ್ರೈಸ್ ಟು ದ ವಿನ್ನರ್ ಮೊಲ ಇಲ್ಲ ಇಲ್ಲ ಈ ಬಾರಿ ಆಟಗಳ ಬದಲು ಆಶುಭಾಷಣ ಸ್ಪರ್ಧೆ ನಡೆಸೋಣ ಮೊಲಾ ಮೀನ್ಸ್ ರಾಬಿಟ್ So the rabbit is saying no no no, let us not uh, do games competition, let us do on the spot speech competition. Ane baya venu. so the elephant it is teasing that rabbit. It's saying why? Because last time you had a running race with the tortoise and you lost. Because of that, you don't want games competition. Mola. ನನಗ್ಯಾಕೆ ಭಯ ಭಯ ಆಶುಭಾಷಣ ಸ್ಪರ್ಧೆಯಿಂದ ಗೊತ್ತಿಲ್ಲದ ವಿಷಯ ವಿಷಯವು ವಿಚಾರ ಗೊತ್ತಿಲ್ಲದ ಎಷ್ಟೋ ವಿಚಾರಗಳನ್ನು ನಾವು ತಿಳಿದುಕೊಳ್ಳಬಹುದು ಎಂದೇನಷ್ಟೇ ಸೊ ದ ರಾಬಿಟಿಸೇ ನೋ ನೋ ಇಟ್ ಇಸ್ ನಾಟ್ ಬಟ್ ಐ ಐ ಎಮ್ ಅಫ್ರೇಡ್ ಆಫ್ ಲೂಸಿಂಗ್ ಐ ಜಸ್ಟ್ ವಾಂಟ್ ಟು ಡೂ ದಿಸ್ ಕಾಂಪಿಟಿಷನ್ ಬಿಕಾಸ್ ಬಿಕಾಸ್ ದರ್ ಆರ್ ಸೋ ಮೆನಿ ಅನ್ನೋನ್ ಟಾಪಿಕ್ಸ್ About which we will get to know when we do this on the spot speech. Nari. Ashupashanas perde hagen Nari is fox. So, the fox doesn't understand what is on the spot speech. So it is asking, what do you mean by that? Mola. Oh, nari raya. Inage ashtugodti ba. So the rabbit is telling to the fox, hey, don't you know about this? ಆಶುಭಾಷಣ ಭಾಷಣ ಸ್ಪರ್ಧೆ ಎಂದರೆ ಸ್ಥಳದಲ್ಲಿಯೇ ಸೂಚಿಸಿದ ವಿಷಯದ ಬಗ್ಗೆ ಭಾಷಣ ಮಾಡುವುದು ಸೊ ನೌ ದ ರಾಬಿಟ್ ಇಸ್ ಎಕ್ಸ್ಪ್ಲೇನಿಂಗ್ ಸೊ ಇಟ್ ಮೀನ್ಸ್ ದಟ್ ದ ಟಾಪಿಕ್ ಫಾರ್ ದ ಡಿಬೇಟ್ ಆರ್ ಸ್ಪೀಚ್ ವಿಲ್ ನಾಟ್ ಬಿ ಗಿವನ್ ಬಿಫೋರ್ ಇಟ್ ವಿಲ್ ಬಿ ಆನ್ ದ ಸ್ಪಾಟ್ ದ ಟಾಪಿಕ್ ವಿಲ್ ಜಸ್ಟ್ ಬಿ ಗಿವನ್ ಜಸ್ಟ್ ದೆನ್ ಅಂಡ್ ಯು ಹ್ಯಾವ್ ಟು ಟಾಕ್ ಅಬೌಟ್ ದಟ್ ಟಾಪಿಕ್ ಸಿಂಹ ಸರಿ ಹಾಗಾದರೆ ನಾಳೆ ಸ್ಪರ್ಧೆಗಳನ್ನು ನಡೆಸೋಣ ಎಲ್ಲರೂ ನಾಳೆ ಇಲ್ಲಿಯೇ ಸೇರೋಣ ಓಕೆ ದೆನ್ ಟುಮಾರೋ ಲೆಟ್ ಅಸ್ ಸ್ಟಾರ್ಟ್ ಅವರ್ ಅಂಡ್ ಕಾಂಪಿಟಿಷನ್ ಲೆಟಸ್ ಮೀಟ್ ಹಿಯರ್ ಟುಮಾರೋ ಮರುದಿನ ಎಲ್ಲಾ ಪ್ರಾಣಿಗಳು ಒಂದೆಡೆ ಸೇರಿದವು ಆಶುಭಾಷಣ ಸ್ಪರ್ಧೆಗೆ ತೀರ್ಪುಗಾರರನ್ನಾಗಿ ಹೋಗಿಲೆ ಕೋತಿ ಮತ್ತು ತೋಳವನ್ನು ಆಯ್ಕೆ ಮಾಡಲಾಯಿತು ಸೊ ದ ನೆಕ್ಸ್ಟ್ ಡೇ All the animals they came and they met together in one place. They were all collected in one place. And then they had to decide who the judges were. So the judges were selected. Who were the judges? The cuckoo bird, Kogile is the cuckoo bird, Koti is the monkey, and Tola is the wolf. So these three were selected as the judges for the competition. Tirpu Gararus Parte Praramba Vagavudakke Munna. विषय चीटी बोल डबल हाकु स्पर्धे बिफोर द कामिटीशन स्टार्टेड द जजेस द टॉपिक्स इन चिट्स एंड हैड पुट चिट्स इन अ बॉक्स एंड देन आफ्टर दैट द अॉक्स अंडन स्टार्टोर बन्नी सो यू कम ಟೇಕ್ ಅಂಡ್ ಕಮ್ ಒನ್ ಒನ್ ಬೈ ಡಿಯಿಂದ ಒಂದು ಚೀಟಿ ತೆಗೆದುಕೊಂಡು ಅದರಲ್ಲಿರುವ ವಿಷಯವನ್ನು ಕುರಿತು ಮಾತನಾಡಿರಿ ಸೊ ಆಲ್ ಆಫ್ ಯು ಟೇಕ್ ಟರ್ನ್ಸ್ ಅಂಡ್ ಕಮ್ ಒನ್ ಬೈ ಒನ್ ಅಂಡ್ ದೆನ್ ಪಿಕ್ ಅ ಚಿಟ್ ಫ್ರಮ್ ದ ಬಾಕ್ಸ್ ಟೇಕ್ ಒನ್ ಚಿಟ್ ಫ್ರಾಮ್ ದ ಬಾಕ್ಸ್ ಅಂಡ್ ವಾಟ್ ಎರ್ ಇಸ್ ದ ಟಾಪಿಕ್ ರಿಟರ್ನ್ ಇನ್ ದಟ್ ಚಿಟ್ ಯು ಹ್ಯಾವ್ ಟು ಟಾಕ್ ಅಬೌಟ್ ಇಟ್ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಸಮಯ ಐದು ನಿಮಿಷಗಳು ಮಾತ್ರ ಎಂದು ಸ್ಪಷ್ಟಪಡಿಸಿತು ಸೊ ಇಟ್ ಮೇಡ್ ಇಟ್ ಕ್ಲಿಯರ್ ದಟ್ ಈಚ್ ಆಫ್ ದೆಮ್ ವಿಲ್ ಗೆಟ್ ಓನ್ಲಿ ಫೈವ್ ಮಿನಿಟ್ಸ್ ಟು ಟಾಕ್ ಅಬೌಟ್ ದಟ್ ಟಾಪಿಕ್ ಅಲ್ಲಿದ್ದ ಪ್ರಾಣಿ ಪಕ್ಷಿಗಳಲ್ಲಿ ಕೆಲವು ಸರದಿಯ ಪ್ರಕಾರ ಬಂದು ಚೀಟಿ ತೆಗೆದುಕೊಂಡು ಮಾತನಾಡಲು ಪ್ರಾರಂಭಿಸಿದವು ಸೊ ಆಲ್ ದ ಬರ್ಡ್ಸ್ ಅಂಡ್ ಅನಿಮಲ್ಸ್ ದಟ್ ಆರ್ ಕಲೆಕ್ಟೆಡ್ ದರ್ ದೂಕ್ ಟರ್ನ್ಸ್ ಕೆಮ್ ಒನ್ ಬೈ ಒನ್ ಅಂಡ್ ದೇ ದಿಕ್ ದರ್ ಸ್ಟಾರ್ಟೆಡ್ ಟು ಟಾಕ್ ಸೊಂಡಿಲು ಹಾಗೂ ಬಾಲವನ್ನು ಅಲ್ಲಾಡಿಸುತ್ತಿಳಿ ಗಿಳಿಡುತ್ತಾ ಬಂದ ಆನೆ ಗಂಟಲನ್ನು ಸರಿಪಡಿಸ್ ಸರಿಪಡಿಸಿಕೊಂಡು ಡಬ್ಬಿಯಲ್ಲಿ ಸೊಂಡಿಲನ್ನು ಹಾಕಿ ಚೀಟಿಯನ್ನು ಎತ್ತಿಕೊಂಡಿತು ಸೊ ಶೇಕಿಂಗ್ ಇಟ್ ಟ್ರಂಕ್ ಅಂಡ್ ಅಂಡ್ ಮೇಕಿಂಗ್ ಅಲೌಡ್ ನಾಯ್ಸ್ ದ ಎಲಿಫೆಂಟ್ ಕೇಮ್ ಫಸ್ಟ್ ಇಟ್ ಕ್ಲಿಯರ್ ಇಟ್ಸ್ ಥ್ರೋಟ್ ಅಂಡ್ ದೆನ್ ವಿತ್ ಇಟ್ ಟ್ರಂಕ್ ಇಟ್ ಪಿಕ್ಟ್ ಒನ್ ಚಿಟ್ ಫ್ರಮ್ ದಟ್ ಬಾಕ್ಸ್ ಆನೆ ಅಬ್ಬ ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ ಎಲ್ಫ್ ಅಂಡ್ ಸೇಮ್ ಥ್ಯಾಂಕ್ ಗಾಡ್ ಐ ಗಾಟ್ ಟಾಪಿಕ್ ವಿಚ್ ಐ ಲೈಕ್ ಅ ಲಾಟ್ ಅಂಡ್ ದ ಟಾಪಿಕ್ ವಾಸ್ ರೇಡಿಯೋ ರೇಡಿಯೋ ಒಂದು ಸಂಪರ್ಕ ಸಾಧನ ಸೊ ರೇಡಿಯೋ ಇಸ್ ಒನ್ ಮೀನ್ಸ್ ಆಫ್ ಕಮ್ಯುನಿಕೇಶನ್ ರೇಡಿಯೋ ಕಂಡು ಹಿಡಿದವರು ಮಾರ್ಕೋಣಿ ದ ಪರ್ಸನ್ ಹೂ ಇನ್ವೆಂಟೆಡ್ ರೇಡಿಯೋ ವಾಸ್ ಮಾರ್ಕೋನಿ ಇದರಲ್ಲಿ ಚಿಂತನ ಕೃಷಿ ಸಮಾಚಾರ ಶಿಕ್ಷಣ ವಾರ್ತೆ ಕ್ರೀಡೆ ಸಂದರ್ಶನ ರಾಜಕೀಯ ಮನರಂಜನಾ ಚಿತ್ರಗೀತೆ ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ ಸೊ ದೀಸ್ ಆರ್ ಆಲ್ ದ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ದಟ್ ಗೆಟ್ ಟ್ರಾನ್ಸ್ಮಿಟೆಡ್ ಇನ್ ದ ರೇಡಿಯೋ ಚಿಂತನಾಟೇಷನ್ ಕೃಷಿ ಸಮಾಚಾರ ಮೀನ್ಸ್ ನ್ಯೂಸ್ ರಿಲೇಟೆಡ್ ಟು ಅಗ್ರಿಕಲ್ಚರ್ ಶಿಕ್ಷಣ ವಾರ್ತೆ ಎಜುಕೇಶನಲ್ ನ್ಯೂಸ್ ಕ್ರೀಡೆ ಸ್ಪೋರ್ಟ್ಸ್ ಸಂದರ್ಶನ ಇಂಟರ್ವ್ಯೂಸ್ ವಿತ್ ಪೀಪಲ್ ರಾಜಕೀಯ ಪಾಲಿಟಿಕ್ಸ್ ಮನರಂಜನೆ ಎಂಟರ್ಟೈನ್ಮೆಂಟ್ ಚಿತ್ರಗೀತೆ ಮೂವಿ ಸಾಂಗ್ಸ್ ವಾರ್ತೆ ನ್ಯೂಸ್ ದೀಸ್ ಆರ್ ಆಲ್ ದರೆಂಟ್ ಕೈಂಡ್ಸ್ ಆಫ್ ಪ್ರೋಗ್ರಾಮ್ಸ್ ದಟ್ ಆರ್ ಟ್ರಾನ್ಸ್ಮಿಟೆಡ್ ಇನ್ ದ ರೇಡಿಯೋ ದೇಶ ವಿದೇಶದ ಸಮಾಚಾರವನ್ನು ತಕ್ಷಣವೇ ಇದರ ಮೂಲಕ ತಿಳಿಯಬಹುದು ಸೊ ವಿ ಗೆಟ್ ಟು ನೋ ದ ನ್ಯೂಸ್ ಆಫ್ ಆರ್ ಕಂಟ್ರಿ ಅಂಡ್ ಔಟ್ಸೈಡ್ ಅದರ್ ಕಂಟ್ರೀಸ್ ಆಲ್ಸೋ ಇಮಿಡಿಯೆಟ್ಲಿ ಇದರಲ್ಲಿ ಪ್ರಸಾರವಾಗುವ ಚಿನ್ನರ ಚುಕ್ಕಿ ಚುಕ್ಕಿ ಚಿನ್ನ ಮತ್ತು ಕೇಳಿಕಲಿ ಕಾರ್ಯಕ್ರಮ ಎಂದರೆ ನನಗೆ ಅಚ್ಚುಮೆಚ್ಚು ಸೊ ಎಲಿಫೆಂಟ್ ಇಸ್ ಲಿಸ್ಟಿಂಗ್ ಅ ಫ್ಯೂ ಆಫ್ ದ ನೇಮ್ಸ್ ಆಫ್ ದ ಪ್ರೋಗ್ರಾಮ್ಸ್ ಲೈಕ್ ಚಿನ್ನರ ಚುಕ್ಕಿ ಚುಕ್ಕಿ ಚಿನ್ನ ಅಂಡ್ ಕೇಳಿಕಲಿ ದೀಸ್ ಆರ್ ದ ಪ್ರೋಗ್ರಾಮ್ಸ್ ದಟ್ ಆರ್ ಟ್ರಾನ್ಸ್ಮಿಟೆಡ್ ಇನ್ ದ ರೇಡಿಯೋ ಅಂಡ್ ದ ಎಲಿಫೆಂಟ್ ಸೇಸ್ ದೀಸ್ ಆರ್ ಮೈ ಫೇವ್ರೆಟ್ ಪ್ರೋಗ್ರಾಮ್ಸ್ ವೇಗವಾಗಿ ಓಡಿ ಬಂದ ಚಿರತೆಯು ಚೀಟಿಯನ್ನು ಎತ್ತಿಕೊಂಡಿತು ವೇಗ ಇನ್ ಸ್ಪೀಡ್ ಸೊ ಚೀತಾ ಕೇಮ್ ರನ್ನಿಂಗ್ ಇನ್ ಫುಲ್ ಸ್ಪೀಡ್ ಅಂಡ್ ಇಟ್ ಚಿಟ್ ಫ್ರಮ್ ದ ಬಾಕ್ಸ್ ಚಿರತೆ ನನಗೆ ರೈಲು ವಿಷಯ ಸಿಕ್ಕಿದೆ ಚೀತಾ ಸೇಂಗ್ ಐ ಹ್ಯಾವ್ ಗಾಟ್ ಅ ಟಾಪಿಕ್ ಆನ್ ಅಬೌಟ್ ರೈಲ್ವೇಸ್ ಐ ಹ್ಯಾವ್ ಟು ಟಾಕ್ ಅಬೌಟ್ ರೈಲ್ವೇಸ್ ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಾಗಿ ಉದ್ದವಾದ ವಾಹನವಿದು ಸೊ ದಿಸ್ ಇಸ್ ಅ ವೆಹಿಕಲ್ ವಿಚ್ ಮೂವ್ಸ್ ಆರ್ ವಿಚ್ ಇಸ್ ಅ ಲಾಂಗ್ ವೆಹಿಕಲ್ ವಿಚ್ ಮೂವ್ಸ್ ಫಾಸ್ಟರ್ ದೆನ್ ಮೀ ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ ಅಂಡ್ ದಿಸ್ ಮೂವ್ಸ್ ಓನ್ಲಿ ಆನ್ ಟ್ರ್ಯಾಕ್ಸ್ ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರ ಪ್ರಯಾಣಿಸಬಹುದು ಸೊ ಇನ್ ಟ್ರೇನ್ಸ್ ಲಾಟ್ ಆಫ್ ಪೀಪಲ್ ಅಟ್ ಒನ್ ಟೈಮ್ ಅಟ್ ಅ ಗಿವನ್ ಟೈಮ್ ಮೆನಿ ಮೆನಿ ಪೀಪಲ್ ಕ್ಯಾನ್ ಟ್ರಾವೆಲ್ ಸರಕುಗಳು ಸಾಗಿಸಬಹುದು ಅಂಡ್ ಆಲ್ಸೋ ಗೂಡ್ಸ್ ಕೆನ್ ಬಿ ಟ್ರಾನ್ಸ್ಪೋರ್ಟೆಡ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ರೈಲಿನಲ್ಲಿ ಶೌಚಾಲಯ ಕುಡಿಯುವ ನೀರು ಊಟ ತಿಂಡಿ ಮಲಗುವ ವ್ಯವಸ್ಥೆ ಇರುತ್ತದೆ ಸೊ ಇನ್ ಅ ಟ್ರೈನ್ ಯು ವಿಲ್ ಹ್ಯಾವ್ ಟಾಯ್ಲೆಟ್ಸ್ ದೆನ್ ದರ್ ವಿಲ್ ಬಿ ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸ್ ಫುಡ್ ಅಂಡ್ ಸ್ನಾಕ್ಸ್ ಆಲ್ಸೋ ಯು ವಿಲ್ ಗೆಟ್ ಎನ್ ಆಲ್ಸೋ ದೆರ್ ಆರ್ ದರ್ ಇಸ್ ಫೆಸಿಲಿಟಿ ಟು ಸ್ಲೀಪ್ ದ ಅರೇಂಜ್ಮೆಂಟ್ಸ್ ಆರ್ ಮೇಡ್ ಸೊ ದಟ್ ಯು ಕೆನ್ ಆಲ್ಸೋ ಸ್ಲೀಪ್ ಇನ್ ಟ್ರೈನ್ ಈಗ ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವು ಕಡಿಮೆ ಎಂದು ಹೇಳಿ ಕುಳಿತುಕೊಂಡಿತು ಸೊ ದ ಚೀತಾ ಸೇಯಿಂಗ್ ದಟ್ ರೇ ಟ್ರಾವೆಲಿಂಗ್ ಬೈ ಟ್ರೈನ್ ಇಸ್ ವೆರಿ ಗುಡ್ ಇಟ್ಸ್ ವೆರಿ ಕಂಫರ್ಟಬಲ್ ಅಂಡ್ ಆಲ್ಸೋ ದ ಫೇರ್ ಆಫ್ ಅ ಟಿಕೆಟ್ ಇಸ್ ಆಲ್ಸೋ ವೆರಿ ಲೆಸ್ ದಿಸ್ ಇಸ್ ದ ಟಾಪಿಕ್ ದ ಚೀತಾ ಸ್ಪೋಕ್ ಅಬೌಟ್ ನೆಕ್ಸ್ಟ್ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಗರಿ ತನ್ನ ಸೌಂದರ್ಯವನ್ನು ಬಿಂಕದಿಂದ ಪ್ರದರ್ಶಿಸಿ ನವಿಲು ಎಲ್ಲರ ಕಣ್ಮಣ ಸೆಳೆಯಿತು ಸೊ ನೆಕ್ಸ್ಟ್ ಕಮ್ಸ್ ದ ಪೀಕಾಕ್ ಸೊ ಇಟ್ ಇಸ್ ಕಮಿಂಗ್ ಲೈಕ್ ಇಟ್ಸ್ ದ ಸ್ಟೆಪ್ಸ್ ಆರ್ ಲೈಕ್ ಅಜೋಲ್ ಇಟ್ಸ್ ಡಾನ್ಸಿಂಗ್ ಅಂಡ್ ಇಟ್ಸ್ ಲುಕಿಂಗ್ ಸೋ ಬ್ಯೂಟಿಫುಲ್ ಅಂಡ್ ಇಟ್ ಇಸ್ ಅಟ್ರಾಕ್ಟಿಂಗ್ ಎವ್ರಿಬಡಿ ಅಂಡ್ ಇಟ್ ಇಸ್ ಕಮಿಂಗ್ ಕೊಕ್ಕಿನಿಂದ ಚೀಟಿ ತೆಗೆದುಕೊಂಡು ವಿಮಾನದ ಬಗ್ಗೆ ಹೀಗೆ ಹೇಳಿತ್ತು ಸೊ ಇಟ್ ಇಟ್ ಯೂಸ್ ಇಟ್ಸ್ ಬೀಕ್ To take the chit from the box, and the topic that it got was airplane. It had to talk about airplane. So navilu, Manushya Hakki Galu kandu, tanu kendu kandu hididano. So the peacock is saying, man, he saw that birds were flying, and he also wished to fly like a bird. That is why he invented airplane. ವಿಮಾನವು ವಾಯು ಮಾರ್ಗದಲ್ಲಿ ಚಲಿಸುತ್ತದೆ ಸೊ ಇಟ್ ಇಟ್ ಟ್ರಾವೆಲ್ಸ್ ಬೈ ಏರ್ ಏರ್ಪ್ಲೇನ್ ಇಟ್ ಟ್ರಾವೆಲಿಂಗ್ ಇಟ್ ಟ್ರಾವೆಲ್ಸ್ ಬೈ ಏರ್ ಇದರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು ಅಂಡ್ ಬೈ ವೆನ್ ಯು ಟ್ರಾವೆಲ್ ಬೈ ಏರ್ಪ್ಲೇನ್ ಯು ಟೇಕ್ ವೆರಿ ಲೆಸ್ ಟೈಮ್ ಟು ರೀಚ್ ವೆರಿ ವೆರಿ ಫಾರ್ ಆಫ್ ಪ್ಲೇಸಸ್ ಜನರು ದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚಾಗಿ ವಿಮಾನದಲ್ಲಿಯೇ ಸಂಚರಿಸುತ್ತಾರೆ ಸೊ ಇಫ್ ಪೀಪಲ್ ಹ್ಯಾವ್ ಟು ಟ್ರಾವೆಲ್ ಫ್ರಮ್ ಒನ್ ಕಂಟ್ರಿ ಟು ಅನದರ್ ದೆನ್ ದೇ ಮೋಸ್ಟ್ಲಿ ಯೂಸ್ ಏರ್ಪ್ಲೇನ್ ಟು ಟ್ರಾವೆಲ್ ನನಗೆ ವಿಮಾನ ಪ್ರಯಾಣವೆಂದರೆ ತುಂಬಾ ಇಷ್ಟ ಐ ಲವ್ ಟು ಟ್ರಾವೆಲ್ ಇನ್ ಏರ್ಪ್ಲೇನ್ ಆದರೆ ಇದರ ದರ ದುಬಾರಿ ಎಂಬುದೇ ನನಗೆ ಬೇಸರವಾಗಿದೆ ಬಟ್ ಐ ಆಮ್ ಸೋ ಡಿಸಪಂಟೆಡ್ ದಟ್ ದ ಫೇರ್ ಟಿಕೆಟ್ ಫೇರ್ ಆನ್ ಏರ್ಪ್ಲೇನ್ ಇಸ್ ವೆರಿ ಎಕ್ಸ್ಪೆನ್ಸಿವ್ ಎನ್ನುತ್ತಾ ವೈಯ್ಯಾರ ಮಾಡುತ್ತಾ ವೇದಿಕೆಯಿಂದ ಕೆಳಗೆ ಇಳಿದು ಬಂದಿತು ಸೊ ದೀಕ ಫಿನಿಶ್ಟ್ ಇಟ್ ಸ್ಪೀಚ್ ಆಂಡ್ ವೆರಿ ಚಾರ್ಮಿಂಗ್ಲಿ ಇಟ್ ಗಾಟ್ ಆಫ್ ದ ಸ್ಟೇಜ್ ಕುಣಿ ಕುಣಿಯುತ್ತಾ ಬಂದ ಕರಡಿಯು ಸಭಿಕರ ಸಭಿಕರಿಗೆಲ್ಲ ಕೈ ಮುಗಿದು ಒಂದು ಚೀಟಿಯನ್ನು ಎತ್ತಿಕೊಂಡಿತು ಕುಣಿ ಕುಣಿ ಮೀನ್ಸ್ ಡಾನ್ಸಿಂಗ್ ದ ಬ್ಯಾಕ್ ಗೇಮ್ ಡಾನ್ಸಿಂಗ್ And it greeted all the audience and it picked one uh, chit from the box. Karadi. nanege sikka vishaya Himalaya. So the bear says, I have got a topic. I have to speak about Himalaya. idu atyanta Vada parvatha. This is a very tall mountain. Bharata da uttara bagadhan himadinda koodide. It is in the northern part of India and it is covered with snow. நம்ம தேசே இது தடை தடை இட்ஸ் த எனிமீஸ் கமிங் கிராசிங் ஓவர் இட் அண்ட் கமிங் டூ இண்டியா இல்லை ஹுட்டுவங்க நதி சதா தும்பி ஹரிய ரிவர்ஸ் கங்கா யமுனா அண்ட் ப்ரஹபுத்திர தேக் பத் இன் திமாலயாஸ் அண்ட் தே ஆர் ஆல்வேஸ் ஃபோயிங் வித் வாட்டர் தன ತಕ್ಷಣ ತೀರ್ಪುಗಾರನಾದ ಕೋತಿಯು ಕರಡಿಮಾರಾಯರೆ ನಿಮ್ಮ ಸಮಯ ಮುಗಿಯಿತು ಎಂದು ಎಚ್ಚರಿಸಿತು ಆಂಡ್ ಇಮಿಡಿಯೆಟ್ಲಿ ಒನ್ ಆಫ್ ದ ಜಡ್ಜಸ್ ದ ಮಂಕಿ ಇಟ್ ಟೋಲ್ಡ್ ದರ್ ದಟ್ ಯುವರ್ ಟೈಮ್ ಇಸ್ ಆಲ್ಮೋಸ್ಟ್ ಓವರ್ ಇಟ್ ಅಲರ್ಟೆಡ್ ದ ಬ್ಯಾರ್ ದಟ್ ಯುವರ್ ಟೈಮ್ ಇಸ್ ಓವರ್ ಸರಸರನೆ ಹರಿಯುತ್ತಾ ಹಾವೊಂದು ಬಂದಿತ್ತು ದೆನ್ ಒನ್ ಸ್ನೇಕ್ ಕೇಮ್ ದ ಕ್ರಾಲಿಂಗ್ ಹೆಡೆ ಬಿಚ್ಚಿ ಶ್ ಎನ್ನುತ್ತಾ ಎಲ್ಲರನ್ನು ಆಕರ್ಷಿಸಿತು ಇಟ್ ಟುಕ್ ಹಿಸ್ ಇಟ್ಸ್ ಹೂಡ್ ಅಪ್ ಅಂಡ್ ಇಟ್ಸ್ ಮೇಡ್ ಅ ನಾಯ್ಸ್ ಇಟ್ ಅಟ್ರಾಕ್ಟೆಡ್ ಎವ್ರಿಬಡಿ ಬಗ್ಗಿ ತಾನೊಂದು ಚೀಟಿಯನ್ನು ತೆಗೆದುಕೊಂಡು ಸುರುಳಿ ಬಿಚ್ಚಿತ್ತು ಸೊ ಇಟ್ ಬೆಂಡ್ ಅಂಡ್ ಇಟ್ ಟುಕ್ ಅ ಚಿಟ್ ಫ್ರಮ್ ದ ಬಾಕ್ಸ್ ಅಂಡ್ ಇಟ್ ಓಪನ್ ದ ರೋಲ್ಸ್ ಆಫ್ ದ ಫೋಲ್ಡ್ಸ್ ದ ರೋಲ್ಸ್ ಆಫ್ ದ ಸ್ಲಿಪ್ ಆಫ್ ದ ಚಿಟ್ ಹಾಗೂ ಬ್ಯಾಂಕ್ ವಿಷಯ ನನಗೆ ಸಿಕ್ಕಿದೆ ಸೊ ದಾಪಿಕ್ ದ ಸ್ನೇಕ್ ಗಾಡ್ ವಾಸ್ ಇಟ್ ಹ್ಯಾಡ್ ಟು ಟಾಕ್ ಅಬೌಟ್ ಬ್ಯಾಂಕ್ ಎಲ್ಲರೂ ಬ್ಯಾಂಕಿನಲ್ಲಿ ಹಣದ ವ್ಯವಹಾರ ಮಾಡುತ್ತೇವೆ ಸೊ ಮನಿ ಇನ್ ಬ್ಯಾಂಕ್ ಹನಿ ಹನಿ ಗೂಡಿದ್ರೆ ಹಳ್ಳ ತೆನೆ ತೆನೆ ಗೂಡಿದ್ರೆ ಬಳ್ಳ ಸೊ ಲಿಟಲ್ ಡ್ರಾಪ್ಸ್ ಆಫ್ ವಾಟರ್ ಮೇಕ್ ಹ್ಯೂಜ್ ಓಷನ್ ರೈಟ್ ಸೊ ಲೈಕ್ ದಟ್ ಉಳಿತಾಯ ಮಾಡಬೇಕು ವಿ ಆಲ್ ಟು ಸೇವ್ ಮನಿ ಜಸ್ಟ್ ಲೈಕ್ ಹೌ ಲಿಟಲ್ ಡ್ರಾಪ್ಸ್ ಆಫ್ ವಾಟರ್ ಮೇಕ್ ಅ ಹ್ಯೂಜ್ ಓಷನ್ ವಿ ಹಾವ್ ಟು ಕೀಪ್ ಸೇವಿಂಗ್ ಮನಿ ಲಿಟಲ್ ಬೈ ಲಿಟಲ್ ಹಣ ಇರಿಸಲು ಬೇಕಾದಾಗ ತೆಗೆದುಕೊಳ್ಳಲು ಈಗ ಉತ್ತಮ ವ್ಯವಸ್ಥೆಯನ್ನು ಎಲ್ಲಾ ಬ್ಯಾಂಕಿನವರು ಮಾಡಿದ್ದಾರೆ ಸೊ ದ ಬ್ಯಾಂಕ್ ಇಸ್ ಸೋ ವೆಲ್ ಆರ್ಗನೈಸ್ಡ್ ದಿ ಕ್ಯಾನ್ ಕೀಪ್ ಮನಿ ವಾಂಟ್ ಟು ಟೇಕ್ ಇಟ್ ಆಲ್ಸೋ ವಿ ಕ್ಯಾನ್ ಟೇಕ್ ದ ಮನಿ ನಮ್ಮ ಖಾತೆಯಲ್ಲಿರುವ ಹಣವನ್ನು ಅವಶ್ಯಕತೆ ಇದ್ದಾಗಲೆಲ್ಲ ಬ್ಯಾಂಕಿನಿಂದ ಅಥವಾ ಎಟಿಎಂ ಮೂಲಕ ತೆಗೆದುಕೊಳ್ಳಬಹುದು ಸೊ ದ ಮನಿ ವಿಚ್ ವಿ ಹ್ಯಾವ್ ಇನ್ ಅವರ್ ಅಕೌಂಟ್ ವೆನ್ ಎರ್ ಇಟ್ ಇಸ್ ರಿಕ್ವಯರ್ಡ್ ಫಾರ್ ಅಸ್ ವೆನ್ ಎಟ್ ಇಸ್ ನೆಸೆಸರಿ ವೆನ್ ಎವರ್ ಮನಿ ಇಸ್ ನೆಸೆಸರಿ ಫಾರ್ ಅಸ್ ವಿ ಕ್ಯಾನ್ ಟೇಕ್ ಇಟ್ ಔಟ್ ಫ್ರಮ್ ದ ಬ್ಯಾಂಕ್ ಆರ್ ಬೈ ಯೂಸಿಂಗ್ ಎಟಿಎಂ ಎಟಿಎಂ ವ್ಯವಸ್ಥೆಯು ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಲಭ್ಯವಿದೆ ಸೊ ಲಾಟ್ ಆಫ್ ಬ್ಯಾಂಕ್ಸ್ ಪ್ರೊವೈಡರ್ಸ್ ವಿತ್ ದ ಎಟಿಎಂ ಫೆಸಿಲಿಟೀಸ್ ಎಂದು ಹೇಳಿ ಕೆಳಗಿಳಿಯಿತು ಇಟ್ ಟೋಲ್ಡ್ ಡ್ಯಾಟ್ ಅಂಡ್ ಇಟ್ ಗೋಟ್ ಡೌನ್ ರೆಕ್ಕೆ ಬಿಚ್ಚಿ ಹಾರುತ್ತಾ ಕೆಂಪು ಮೂತಿಯ ಗಿಳಿಯು ಕೊಕ್ಕಿನಿಂದ ಚೀಟಿಯನ್ನು ಹೆಕ್ಕಿತು ಸೊ ಪ್ಯಾರಟ್ ವಿಚ್ ಕೇಮ್ ದರ್ ಓಪನಿಂಗ್ ಇಟ್ಸ್ ವಿಂಗ್ಸ್ ಅಂಡ್ ಇಟ್ ಹ್ಯಾಡ್ ಅ ರೆಡ್ ಫೇಸ್ ಇಟ್ ಟುಕ್ ಅ ಚಿಟ್ ಫ್ರಮ್ ದ ಬಾಕ್ಸ್ ವಿತ್ ಇಟ್ಸ್ ಬೀಕ್ ಮುದ್ದು ಮುದ್ದಾಗಿ ಹೀಗೆ ಮಾತನಾಡತೊಡಗಿತು ಅಂಡ್ ಇಟ್ ಸ್ಟಾರ್ಟೆಡ್ ಟು ಟಾಕ್ ವೆರಿ ನೈಸ್ಲಿ ಗಿಳಿ ಗಿಳಿ ರೋಗಿ ಬಯಸಿದ್ದು ಹಾಲು ಅನ್ನ ವೈದ್ಯರು ಹೇಳಿದ್ದು ಹಾಲು ಅನ್ನ So, the parrot is saying, it is just uh, making a comparison. It's And it, uh, to make that comparison, it is telling a proverb. It, the proverb it says is a sick man wished to have milk and rice. And the doctor also told him to have the same thing. That means whatever you wished for, you are getting. So, the parrot wished for one topic. And exactly that same topic it has got in its chit. So mobile So the parrot actually wanted to talk about mobile, and that is the topic it has got in its chit also. So it is making a comparison with the proverb saying that whatever a sick person wished for, the doctor also suggested him to have that. So now that uh, parrot is talking about mobile. It says in everybody's hand we can see a mobile. Either a mulaka ಜಗತ್ತಿನ ಮೂಲೆ ಮೂಲೆಯ ಜನರು ವಿಚಾರ ವಿನಿ ವಿನಿಮಯ ಮಾಡಿಕೊಳ್ಳಬಹುದು ಸೊ ಬಿಕಾಸ್ ಆಫ್ ದಿಸ್ ಮೊಬೈಲ್ ಪೀಪಲ್ ಹೂ ಆರ್ ಇನ್ ಡಿಫ್ರೆಂಟ್ ಕಾರ್ನರ್ಸ್ ಆಫ್ ದ ವರ್ಲ್ಡ್ ಕ್ಯಾನ್ ಎಕ್ಸ್ಚೇಂಜ್ ದಿಯರ್ ಥಾಟ್ಸ್ ಅಂಡ್ ಐಡಿಯಾಸ್ ವಿಚಾರ ವಿನಿಮಯದ ಜೊತೆಗೆ ಸಂದೇಶಗಳನ್ನು ಕಳುಹಿಸಬಹುದು ಆ ಸೊ ಅಲಾಂಗ್ ವಿತ್ ಎಕ್ಸ್ಚೇಂಜಿಂಗ್ ಯೋರ್ ಐಡಿಯಾಸ್ ಯು ಕ್ಯಾನ್ ಆಲ್ಸೋ ಸೆಂಡ್ ಮೆಸೇಜಸ್ ಇವುಗಳಲ್ಲದೆ ಇದರಿಂದ ಛಾಯಾಚಿತ್ರ ತೆಗೆಯಬಹುದು ಅಪಾರ್ಟ್ ಫ್ರಮ್ ಸೆಂಡಿಂಗ್ ಮೆಸೇಜಸ್ ಯು ಕ್ಯಾನ್ ಆಲ್ಸೋ ಟೇಕ್ ಪಿಕ್ಚರ್ಸ್ ಆಫ್ ಫೋಟೋಸ್ ಲೆಕ್ಕ ಮಾಡಬಹುದು ವಿ ಕ್ಯಾನ್ ಕ್ಯಾಲ್ಕ್ಯುಲೇಟ್ ದಿನಾಂಕ ತಿಳಿಯಬಹುದು ವಿ ಕ್ಯಾನ್ ನೋ ದ ಡೇಟ್ ಡೇ ಅಂಡ್ ಡೇಟ್ ಫ್ರಮ್ ದ ಫೋನ್ ಫ್ರಮ್ ದ ಮೊಬೈಲ್ ಫೋನ್ ದೂರವಾಣಿ ಸಂಖ್ಯೆಗಳನ್ನು ದಾಖಲಿಸಿಕೊಳ್ಳಬಹುದು ಯು ಕ್ಯಾನ್ ಸೇವ್ ಫೋನ್ ನಂಬರ್ಸ್ ಆಡ್ ಅಂಡ್ ಸೇವ್ ಫೋನ್ ನಂಬರ್ಸ್ ಮೊಬೈಲ್ ಈಗ ಅಂಗೈಯಲ್ಲಿರುವ ಸಣ್ಣ ಕಂಪ್ಯೂಟರ್ ನಂತೆ ಆಗಿದೆ ಸೊ ದ ಮೊಬೈಲ್ ಇಸ್ ಲೈಕ್ ಅ ಸ್ಮಾಲ್ ಕಂಪ್ಯೂಟರ್ ವಿಚ್ ಯು ಕ್ಯಾನ್ ಹೋಲ್ಡ್ ಇನ್ ಯುವರ್ ಫಾರ್ಮ್ ನರಿ ಅಬ್ಬ ಮೊಲವು ತಿಳಿಸಿದಂತೆ ಈ ಆಶು ಭಾಷಣ ಸ್ಪರ್ಧೆ ಸ್ಪರ್ಧೆ ಮೂಲಕ ನಾವೆಲ್ಲ ಬಹಳ ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ ಸೋ ದ ಫಾಕ್ಸಸ್ ಸೇಂಗ್ ಜಸ್ಟ್ ಲೈಕ್ ಹೌ ದ ರಾಬಿಟ್ ಸೆಟ್ ಬಿಕಾಸ್ ಆಫ್ ದಿಸ್ ಕಾಂಪಿಟಿಷನ್ ಆನ್ ದ ಸ್ಪಾಟ್ ಸ್ಪೀಚ್ ಟು ಗೆಟ್ ಸೋ ಮಚ್ ಆಫ್ ಇನ್ಫರ್ಮೇಶನ್ ಆನ್ ಡಿಫರೆಂಟ್ ಟಾಪಿಕ್ಸ್ ಎಲ್ಲರೂ ತುಂಬಾ ಅದ್ಭುತವಾಗಿ ಮಾತನಾಡಿದಿರಿ ಅಂಡ್ ಆಲ್ ಆಫ್ ಯು ಹಾವ್ ಗಿವನ್ ಎಕ್ಸಲೆಂಟ್ ಸ್ಪೀಚ್ ಈ ಸ್ಪರ್ಧೆ ಸ್ಪರ್ಧೆ ನಡೆಸಲು ಸಹಕರಿಸಿದವರೆಲ್ಲರಿಗೂ ಧನ್ಯವಾದಗಳು ಸೊ ಹೂ ಅವರ್ ಕೋಪರೇಟೆಡ್ ಅಂಡ್ ಅರೇಂಜ್ ದಿಸ್ ಕಾಂಪಿಟಿಷನ್ ಬಿಗ್ ಥ್ಯಾಂಕ್ಸ್ ಫಾರ್ ಆಲ್ ಆಫ್ ದೆಮ್ ಸಿಂಹ ಓ ನನ್ನ ಬಂಧುಗಳೇ ನೀವೆಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ ಸೊ ದ ದೈನ್ ಸೇನ್ ಓ ಮೈ ಡಿಯರ್ ಫ್ರೆಂಡ್ಸ್ ಆಲ್ ಆಫ್ ಯು ಪಾರ್ಟಿಸಿಪೇಟೆಡ್ ವಿತ್ ಸೋ ಮಚ್ ಆಫ್ ಎಂಥೂಸಿಯಮ್ ಇನ್ ದಿಸ್ ಕಾಂಪಿಟೇಷನ್ ಅಂಡ್ ಯು ಹವ್ ಮೇಡ್ ಇಟ್ ಸಕ್ಸಸ್ ಇದು ನನಗೆ ಹರ್ಷ ತಂದಿದೆ ದಿಸ್ ಹಸ್ ಮೇಡ್ ಮಿ ರಿಯಲಿ ವೆರಿ ಹ್ಯಾಪಿ ನಾಳೆ ಹೊರಾಂಗಣದಲ್ಲಿ ಕಬಡ್ಡಿ ಆಟವನ್ನು ಆಡೋಣ ಸೊ ಟುಮಾರೋ ಲೆಟ್ ಅಸ್ ಹ್ಯಾವ್ ಅ ಔಟ್ಡೋರ್ ಗೇಮ್ ದಟ್ ಇಸ್ ಕಬಡ್ಡಿ ಎರಡು ಸ್ಪರ್ಧೆಗಳಲ್ಲಿ ಗೆದ್ದವರಿಗೆ ದಿನಾಚರಣೆಯಂದು ಇನಾಮನ್ನು ನೀಡೋಣ ಅಂಡ್ ಹೂ ಅವರ್ ಇಸ್ ವಿನ್ನರ್ ಆಫ್ ಬೋತ್ ದೀಸ್ ಕಾಂಪಿಟೇಷನ್ ಆನ್ ದ ಸ್ಪಾಟ್ ಸ್ಪೀಚ್ ಆಂಡ್ ದ ಕಬಡ್ಡಿ ಕಾಂಪಿಟೀಷನ್ ದೇ ವಿಲ್ ಬಿ ಗಿವನ್ ಅ ಪ್ರೈಸ್ ಆನ್ ದ ಡೇ ವಿ ಆರ್ ಸೆಲೆಬ್ರೇಟಿಂಗ್ ದ ಫಾರೆಸ್ಟ್ ಡೇ ಸೊ ದಿಸ್ ಇಸ್ ಕಾಡಿನಲ್ಲೊಂದು ಸ್ಪರ್ಧೆ